ಓ, ಏನಾಗಿಲ್ಲ, ಬಾಲ್ ಬಾಲ್ ರೈಡ್ ಆಗೋ ಸಾಧ್ಯತೆ ಇದೆಯಾ? ನೇರವಾದ ಹಿಟ್ಟಿಗೆ ಬಾಲ್ ರೈಡ್ ಆಗೋ ಸಾಧ್ಯತೆ ಇತ್ತು ಮತ್ತು ಈಗ ಏನಾಗ್ತದೆ ಕಾಯ್ದೋಡೋಣ. ಆ, ಸುಲಭವಾಗಿ ಒಂದರನ್ನು ಪೂರ್ಣಗೊಳಿಸಿದ್ದಾರೆ. ಆದ್ರೆ ಒಂದು ಅವಕಾಶ ಇತ್ತು, ನೇರವಾಗಿ ಹಿಟ್ ಮಾಡಿದ್ರೆ ಶಿವಾನಂದರ್ ವಿಕೆಟ್ ಹೋಗ್ಬಿಡ್ತಿತ್ತು. ಒಳ್ಳೆ ಪ್ರಯತ್ನ ಮಾಡಿದ್ರು. ತಂಡದ ಫೀಲ್ಡರ್ಸ್ ವಿಕೆಟ್ ಹಿಟ್ ಮಾಡ್ತೀನಿ ಅಂತ ಹೇಳಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಾವು ಈ ಟ್ರೋಫಿಯನ್ನು ಪಡ್ಕೊಳ್ಳಿದ್ದೀರಿ. ಇಂಥ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರೆವೆನ್ಯೂ ರಾಯಲ್ಸ್ ತಂಡದ ಮಾಲೀಕರಾಗಿ ನಮಗೆ ಸದಾ ಮಾರ್ಗದರ್ಶನ ಮಾಡ್ತಾ ಸದಾ ನೌಕರರ ಸ್ನೇಹಿಯಾಗಿ ಕಾರ್ಯನಿರ್ವಹಿಸಿ ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ತಹಸೀಲ್ದಾರ್ ಸಾಹೇಬರಾದಂಥ ಶ್ರೀಯುತ ಧನಂಜಯ್ ಸಾಹೇಬ್ರೆ, ಇನ್ನೋರ್ವ ಅತ್ಯಂತ ಉತ್ಸಾಹಿ ಕ್ರೀಡಾಪಟುಗಳು, ತಾವೆಲ್ಲ ನೋಡಿದಿರಿ ಒಂದು ತಿಂಗಳುಗಳ ಕಾಲ ನಡೆದಂಥ ಆರು ದಿನಗಳು ನಾವು ಕ್ರೀಡಾಕೂಟಗಳಲ್ಲಿ ಭಾಗಿಯಾಗಿ ಪ್ರತಿ ಪಂದ್ಯವನ್ನು ಅತ್ಯಂತ ಉತ್ಸಾಹದಿಂದ ಆಡಿ ಎಲ್ಲ ನಮ್ಮ ಯುವಕರಿಗೆ ಒಂದು ರೋಲ್ ಮಾಡೆಲ್ ಆಗಿರುವಂಥ ಶ್ರೀಯುತ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀಯುತ ವಿಶ್ವನಾಥ್ ಸಾಹೇಬ್ರೆ, ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರುವಂಥ ನಮ್ಮ ಕ್ಷೇತ್ರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಾವು ಈ ಟ್ರೋಫಿಯನ್ನು ಪಡ್ಕೊಳ್ಳಿದ್ದೀರಿ. ಇಂಥ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರೆವೆನ್ಯೂ ರಾಯಲ್ಸ್ ತಂಡದ ಮಾಲೀಕರಾಗಿ ನಮಗೆ ಸದಾ ಮಾರ್ಗದರ್ಶನ ಮಾಡ್ತಾ ಸದಾ ನೌಕರರ ಸ್ನೇಹಿಯಾಗಿ ಕಾರ್ಯನಿರ್ವಹಿಸಿ ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ತಹಸೀಲ್ದಾರ್ ಸಾಹೇಬರಾದಂಥ ಶ್ರೀಯುತ ಧನಂಜಯ್ ಸಾಹೇಬ್ರೆ, ಇನ್ನೋರ್ವ ಅತ್ಯಂತ ಉತ್ಸಾಹಿ ಕ್ರೀಡಾಪಟುಗಳು, ತಾವೆಲ್ಲ ನೋಡಿದಿರಿ ಒಂದು ತಿಂಗಳುಗಳ ಕಾಲ ನಡೆದಂಥ ಆರು ದಿನಗಳು ನಾವು ಕ್ರೀಡಾಕೂಟಗಳಲ್ಲಿ ಭಾಗಿಯಾಗಿ ಪ್ರತಿ ಪಂದ್ಯವನ್ನು ಅತ್ಯಂತ ಉತ್ಸಾಹದಿಂದ ಆಡಿ ಎಲ್ಲ ನಮ್ಮ ಯುವಕರಿಗೆ ಒಂದು ರೋಲ್ ಮಾಡೆಲ್ ಆಗಿರುವಂಥ ಶ್ರೀಯುತ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀಯುತ ವಿಶ್ವನಾಥ್ ಸಾಹೇಬ್ರೆ, ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರುವಂಥ ನಮ್ಮ ಕ್ಷೇತ್ರ.
ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಕ್ರೀಡಾಕೂಟ ಸ್ಟಾರ್ಟ್ ಮಾಡಬೇಕಾದ್ರೆ ನಾನು ಅಧ್ಯಕ್ಷರ ಜೊತೆ ಮಾತಾಡಿದ್ದೆ. ಸ್ವಲ್ಪ ಏನಂತ ಹೇಳಿದ್ರೆ, ಈ ಥರ ಮಾಡಕತ್ತೀವಿ ಸರ ಅಂತ ಬಂದರು, ಮಾಡ್ರಿ ಅಂತ ಹೇಳಿದ್ವಿ ನಾವು. ಅಂದ್ರೆ ನಮಗೂ ಕೂಡ ಇದು ಫಸ್ಟ್ ಟೈಮ್ ಇದು ಕ್ರಿಕೆಟ್ ಆಡಿದ್ದು ನಾವು ಇಲ್ಲಿ ಈ ಗ್ರೌಂಡಲ್ಲಿ ಬಂದು ಕ್ರಿಕೆಟ್ ಆಡಿ ಇಷ್ಟೊಂದು ಎಂಜಾಯ್ಮೆಂಟ್ ಮಾಡಿ. ನಮ್ಮದು ಎಸ್ಪೆಷಲಿ ರೆವಿನ್ಯೂ ಡಿಪಾರ್ಟ್ಮೆಂಟು ನಿಮ್ಗೆ ಗೊತ್ತಿರಬೇಕು, ಭಾಳ ಒತ್ತಡದ ಒಂದು ಜೀವನ ನಮ್ಮದು. ನಾವು ಪ್ರತಿದಿನ ಕೂಡ ಪ್ರತಿ ಎರಡು ತಾಸಿಗೆ ಕೂಡ ಒಂದು ಗೂಗಲ್ ಮೀಟು, ಒಂದು ವಿ ಸಿ, ಒಂದು ಮೀಟಿಂಗ್ ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಹುಡುಗರು ಭಾಳ ಒತ್ತಡದಾಗಿದ್ದರು, ನಾನು ಕೂಡ ಒತ್ತಡದಾಗಿದ್ದೆ. ಅಂಥದ್ರಲ್ಲಿ ನಮ್ಮ ತಂಡ ಇವತ್ತು ಫೈನಲಿ ಬಂದೈತಂದ್ರೆ ಅದು ಒಂಥರ ಗ್ರೇಟ್ ಅಚೀವ್ಮೆಂಟ್ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಒಂದು ಶಿಕ್ಷಕರ ಒಂದು ಎಜುಕೇಷನ್ ತಂಡವನ್ನು ನಾವು ಸೋಲಿಸಿದ್ವಲ್ಲ, ಅವತ್ತೇ ನಾವು ವಿನ್ ಆಗಿ ಅಂದ್ಕೊಂಡ್ಬಿಟ್ಟಿದ್ವಿ. ಅವತ್ತಿನ ದಿವಸ ನಮ್ಗೆ ಎಸ್ಕಾಮ್ನವರು ಫುಲ್ ಸಪೋರ್ಟ್ ಮಾಡಿದ್ರು, ಸರ್ ನೀವೇ ಗೆಲ್ಬೇಕ್ರಿ ಅಂತ. ನಾನು ಇವ್ರು ಇಲ್ಲಿ ನಿಲ್ಸು ಅಂತ ಹೇಳ್ರಿ, ಇವ್ರು ಅಲ್ಲಿ ಆಡ ಅಂತ ಹೇಳ್ತಾರೆ ಅಂತ ಹೇಳಿ ಆ ಥರ ಆ ಥರ ಫುಲ್ ಸಪೋರ್ಟ್ ಆಗಿ ಸಪೋರ್ಟ್ ಸಪೋರ್ಟ್ ಮಾಡಿದ್ರು ಎಸ್ಕಾಮ್ ತಂಡ. ಬಟ್ ನಾವು ಅನ್ಕೊಂಡಿದ್ವಿ ಫಸ್ಟ್ ಟೈಮ್ ಅವ್ರ ಜೊತೆ ಸೋತಿದ್ವಿ, ಫೈನಲ್ ನಾವು ಗೆಲ್ಲಬಹುದು ಅನ್ಕೊಂಡಿದ್ವಿ. ಬಟ್ ಸೋಲು ಗೆಲುವು ಸಹಜ. ಬಟ್ ಇಂಥ ಒಂದು ಕಾರ್ಯಕ್ರಮದೊಳಗೆ ಎಲ್ಲರೂ ಕ್ರೀಡಾ ಮನೋಭಾವದಿಂದ ಇಡೀ ತಾಲೂಕಿನ ಸಾರ್ವಜನಿಕರ ಸಹಿತ ಬಂದು ಇಲ್ಲಿ ಸಪೋರ್ಟ್ ಮಾಡಿದ್ರು. ಅದು ಒಂದು ಮೆಚ್ಚತಕ್ಕಂಥ ವಿಷಯ. ಜೊತೆಗೆ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ಕ್ರಿಯಾಶೀಲ ಅಧ್ಯಕ್ಷರಾದಂಥ ನಾಗರಾಜ್ ಹಳ್ಳಿಕೇರ್ಸ್ ಅವರು ಇದನ್ನ ಕಂಟಿನ್ಯೂ ಆಗಿ.
ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಏನು ನಮ್ಮ ಆಫೀಸಿಗೆ ಬಂದಾಗ ಖಂಡಿತವಾಗಿ ಮಾಡೋಣ ಸರ್, ಅದು ಯಶಸ್ವಿಯಾಗಿ ಮಾಡೋಣ. ಯಾಕಂದರೆ ನೌಕರರಲ್ಲಿ ಆಟಗಳು ಮತ್ತು ಇರ್ತಾ ಇರಲಿಲ್ಲ ಅಂತಂದರೆ ಅದೇ ಕೆಲಸ ಮಾಡಿ ಮಾಡಿ ಒಂದು ವೃತ್ತಿ ಜೀವನದಲ್ಲಿ ಈ ನಮಗೆ ಯಾವುದೂ ಏನಿಲ್ಲಪ್ಪ ಅಂತಕ್ಕಂಥದ್ದು ಒಂದು ಏನಂದರೆ ಚಿಂತೆಗೀಡಾಗಿ ಅಥವಾ ಯಾವುದೋ ಒಂದು ಮಾನಸಿಕವಾಗಿ ಒತ್ತಡದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ, ಕಂಡಿದ್ದೀವಿ ಕೂಡ. ಸೊ ಇಂಥ ಒಂದು ಸಂದರ್ಭದಲ್ಲಿ ನೌಕರರಿಗೆ ಮಾನಸಿಕವಾಗಿ ಹೊರಬರಕ್ಕೆ ಈ ಕ್ರಿಕೆಟ್ ಲೀಗನ್ನು ಆಡಿಸಿ ಅತ್ಯಂತ ಎಲ್ಲ ನೌಕರರಿಗೆ ಖುಷಿಯನ್ನ ಕೊಟ್ಟಿರ್ತಕ್ಕಂಥ ನಾಗರಾಜ್ ಹಳ್ಳಿಕೇರಿ ಅಧ್ಯಕ್ಷರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಈಗೇನು ಈ ಆ್ಯಕ್ಚುಲಿ ಇಲ್ಲಿಗೆ ನಿಂದ್ರಿಸ್ಬಾರ್ದು ಅಧ್ಯಕ್ಷರು, ದಯವಿಟ್ಟು ಮತ್ತೆ ಮುಂದಿನ ವರ್ಷ ಏನಂಗಿಲ್ಲ, ಮೂರು ತಿಂಗಳಿಗಾದ್ರೂ ಒಂದ್ಸಲ ಮಾಡ್ರಿ ಇದನ್ನ. ಯಾಕಂತಂದ್ರೆ ನೌಕರರು ಕೆಲಸ ಮಾಡ್ತಕ್ಕಂಥ ಇಲ್ಲಿ ಮತ್ತೆ ಈಗ ಮೂರು ತಿಂಗಳ ತನಕ ಏನು ತೊಂದರೆ ಇಲ್ಲ ನಮಗೆ, ಈಗ ಆರಾಮಾಗಿ ಎಲ್ಲ ಕೆಲಸ ಮಾಡ್ತೀವಿ ಭರ್ಜರಿಯಾಗಿ. ಮುಂಡರಗಿ ತಾಲೂಕಿನ ಎಲ್ಲ ನೌಕರ ಎಲ್ಲ ರಂಗದಲ್ಲಿ ಜಿಲ್ಲೆ ಗದಗಲ್ಲಿ ಫಸ್ಟ್ ಆಗಿನೂ ಕೆಲಸ ಮಾಡ್ತೀವಿ. ಹಾಗಾಗಿ ಇದನ್ನ ಮೂರು ತಿಂಗಳಿಗೊಮ್ಮೆ ಪ್ರೀಮಿಯರ್ ಲೀಗನ್ನ ನಡೆಸ್ಬೇಕಂತೇಳಿ ನನ್ನ ಒಂದು ಅಭಿಪ್ರಾಯನ ಅವ್ರಿಗೆ ಹೇಳಿದೀನಿ. ದಯವಿಟ್ಟು ನಡೆಸ್ಕೊಡ್ತಾರಂತೇಳಿ ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆಗೆ ಹೇಳಿಕೆ ಹೇಳಿಕೆಗಳನ್ನ ಹೇಳಿಕೆ ಹೇಳಿಕೆಗಳನ್ನ ನೀಡಿರ್ತಕ್ಕಂಥ ಮತ್ತು ನನ್ನ ನುಡಿ ನಮನಗಳನ್ನ ಇಲ್ಲಿಗೆ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವ್ಯಕ್ತಿಗೂ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಬಹಳಷ್ಟು ಮುಖ್ಯ. ಆ ನಾವು ಬಹಳಷ್ಟು ಈಗಾಗಲೇ ಹೇಳಿದ್ದನ್ನ ಪದೇ ಪದೇ ನಾ ಹೇಳಲಾರ್ದನ್ನ, ಮನುಷ್ಯ ಸಂತೋಷದಿಂದ ಇರಬೇಕಾಗಿತ್ತಂತಂದ್ರೆ, ಎಲ್ಲ ಮನಸ್ಸು ಬಿಚ್ಚಿ ನಾವು ಇರಬೇಕಾಗಿತ್ತಂತಂದ್ರೆ ಅದು ಆಟಗಳು ಬಹಳಷ್ಟು ಪ್ರಮುಖವಾದದ್ದು. ನಾವು ಬೇರೆ ಏನಾದರೂ ನಗಿಸಿದ್ರು ಹೆಚ್ಚಿಗೆ ನಗೋದಿಲ್ಲ, ಆದ್ರೆ ಕ್ರೀಡಾಂಗಣಕ್ಕೆ ಬಂದಂಥ ಸಂದರ್ಭದೊಳಗೆ ನಮ್ಮ ಎಲ್ಲ ಗೊಂದಲಗಳನ್ನು, ಎಲ್ಲ ಜಂಜಾಟಗಳನ್ನು ಮರೆತು ಆಟದಲ್ಲಿ ಭಾಗವಹಿಸಿದಾಗ ನಾವು ಚೆನ್ನಾಗಿ ಎಲ್ಲವನ್ನ ಮರೆತು ಆಡಿದಾಗ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಹೊಂದಲಿಕ್ಕೆ ಸಾಧ್ಯತೆ ಐತಿ. ಬಹುಶಃ ತಾಲೂಕಾ ನೌಕರರ ಕ್ರೀಡಾ ಇದು ಸಂಘ ಏನೈತಿ ಅತ್ಯಂತ ಹೆಚ್ಚು ಕ್ರಿಯಾಶೀಲವಾಗಿ ನಾನು ಈಗಾಗಲೇ ಮೂರ್ನಾಲ್ಕು ವರ್ಷದಿಂದ ಈ ಸಂಘವನ್ನು ನೋಡ್ತಾ ಬಂದಿದ್ದೀನಿ. ಬಹುಶಃ ಗದಗ ಜಿಲ್ಲೆಯಲ್ಲಿ ಎಲ್ಲಿಯೂ ನಡೀಲಾರ್ದಂಥ ಅತ್ಯಂತ ಕ್ರಿಯಾಶೀಲ ಚಟುವಟಿಕೆಗಳು ನಮ್ಮ ಮುಂಡರಗಿ ತಾಲೂಕಿನಲ್ಲಿ ನಡೆದಿರೋದನ್ನು ನಾವು ನೋಡಿದ್ದೀವಿ. ವೈದ್ಯಕೀಯ ತಪಾಸಣೆ ಶಿಬಿರ ಶಿಬಿರವನ್ನು ಏರ್ಪಡಿಸಿದ್ದು, ಕ್ರೀಡಾಕೂಟಗಳನ್ನು ಏರ್ಪಡಿಸಿದ್ದಾರೆ. ಹೀಗೆ ನೌಕರರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಹಾಕೊಳ್ಬೋದು, ಹೊಸದಾಗಿ ಬಂದಂಥ ಅಧಿಕಾರಿಗಳಿಗೆ, ನಿವೃತ್ತರಿಗೆ ಹೀಗೆ ಸನ್ಮಾನವನ್ನು ಮಾಡ್ತಾ ಬಹುಶಃ ನಾವು ನಮ್ಮ ನಮ್ಮ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇರ್ತೇವೆ. ಆದರೆ ಒಂದು ತಾಲೂಕಿನ ಅಭಿವೃದ್ಧಿ ಆಗ್ಬೇಕಾಗಿತ್ತಂದ್ರೆ ಎಲ್ಲ ನೌಕರರು ಸಮನ್ವಯತೆಯಿಂದ ಸಾಧಿಸ್ ಸಮನ್ವಯತೆ ಸಾಧಿಸಿದಾಗ ತಾಲೂಕಿನೊಳಗೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕೆ ಆಗ್ತದೆ. ಯಾಕಂತಂದ್ರೆ ಒಂದಕ್ಕೊಂದು ಇಲಾಖೆಗಳ ಸಂಬಂಧವನ್ನ ಹೊಂದಿರ್ತವು. ಕೇವಲ ನಮ್ಮ ಇಲಾಖೆ ಕೆಲಸ ನಾವು ಮಾಡಿದ್ರೆ ಆಗೋದಿಲ್ಲ, ಒಂದೊಂದು ಸಂದರ್ಭದೊಳಗೆ ಬೇರೆ ಇಲಾಖೆಯವ್ರ ಕೊಟ್ಟಾಗ ನಾವು ಮಾತಾಡಿ ಅದನ್ನು ಬೇಗ ಪರಿಹರಿಸಬೇಕಾಗಿರ್ತೈತಿ. ಅಂತ ಸಮನ್ವಯತೆ ಸಾಧಿಸಬೇಕಾಗಿತ್ತಂದ್ರೆ ಇಂಥ ಕ್ರೀಡಾಕೂಟಗಳು ಬಹಳಷ್ಟು ಅವಶ್ಯಕತೆ ಐತಿ. ಪರಿಚಯ ಆದಾಗ ಆ ಸಂಬಂಧ ಹೆಚ್ಚಿಗೆ ಬೆರಿ ಬೆರಿಲಿಕ್ಕೆ ಸಾಧ್ಯತೆ ಐತಿ, ಕೆಲಸಗಳು ಬೇಗ ಬೇಗ ಆಗ್ತವು. ಅದು ಪರೋಕ್ಷವಾಗಿ ಈ ನೌಕರರ ಸಂಘ ಎಲ್ಲರನ್ನು ಕೂಡಿಸೋದ್ರ ಮೂಲಕ ಆ, ಬರೀ ಕ್ರೀಡಾಕೂಟಕ್ಕಷ್ಟ ಇದು ಅನುಕೂಲ ಆಗಿಲ್ಲ. ತಾಲೂಕಿನ ಆಡಳಿತದ ಹಿತದೃಷ್ಟಿಯಿಂದ ತಾಲೂಕಿನ ಸಾರ್ವಜನಿಕರ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಇಂಥ ನೌಕರರ ಸಂಘದ ಚಟುವಟಿಕೆಗಳು ಬಹಳಷ್ಟು ಪೂರಕವಾಗಿ ಕೆಲಸ ಮಾಡಿದವು ಅಂತ ಹೇಳ್ತಾ ಇಲ್ಲಿ ಮಾತನಾಡಲಿಕ್ಕೆ.
ಸಂತೋಷ್ ಆನೆಗಲ್ ಸರ್ ಅವರೇ, ಹಾಗೆ ಎಜುಕೇಷನ್ ಚಾಲೆಂಜರ್ಸ್ ತಂಡದ ಮಾಲೀಕರು ಮಾರ್ಗದರ್ಶಕರಾದಂಥ ಶ್ರೀಯುತ ಆರ್ ಎಲ್ ಬದಾಮಿ ಸರ್ ಅವರೇ, ನಮ್ಮ ಸಂಘದ ಗೌರವಾಧ್ಯಕ್ಷರು ಸಹೋದರ.